Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇದೆ, ಇದು ನಮ್ಮ ಮುತ್ತಾತನ ಪ್ರಾಪರ್ಟಿ. ಇದು ಇಲ್ಲಿ ವಾಸ ಮಾಡ್ತಾಯಿದ್ವಿ ನಾವು. ನಮ್ಮಣ್ಣ ಬೆಂಗಳೂರಿನಲ್ಲಿ ಸೆಟ್ಲಾದರು, ನಾನು ಉದ್ಯೋಗ ರೀತಿಯ ಹೈದ್ರಾಬಾದ್ನಲ್ಲಿ ಸೆಟ್ಲಾದೆ ನಾನು. ನಮ್ಮ ತಂಗಿ ಇಲ್ಲಿ ಒಬ್ಬಳೇ ಇದ್ಲು ನಮ್ಮ ತಾಯಿ ಜೊತೆ. ನಮ್ಮ ತಂದೆ 2009ರಲ್ಲಿ ತೀರ್ಕೊಂಡ್ರು, ನಮ್ಮ ತಾಯಿ 2020ರಲ್ಲಿ ತೀರ್ಕೊಂಡ್ರು. ಅವಾಗ ನಮ್ಮ ತಂಗಿ ಒಬ್ಬಂಟಿಯಾಗಿದ್ದ ಕಾಲಕ್ಕೆ ಅವಳು ಟ್ಯೂಷನ್ ಹೇಳ್ತಾಯಿದ್ರು ಭಾಳ ಮಂದಿಗೆ. 30 ವರ್ಷದಿಂದ ಭಾಳ ಮಂದಿಗೆ ಟ್ಯೂಷನ್ ಹೇಳಿದ್ದಾಳೆ. ಒಂದು 20-30 ಸಾವಿರ ಮಂದಿಗೆ ಟ್ಯೂಷನ್ಗಳು ಹೇಳಿದ್ದಾರೆ. ಆ ಟ್ಯೂಷನ್ಗೆ ನಮ್ಮ ತಂಗಿ ಕಾಣೆ ಆಗಿದ್ದಕ್ಕೆ ಕಾರಣ ಅಂತ ನಾವು ಅನುಮಾನ ಪಡ್ತಿರೋ ವ್ಯಕ್ತಿ ಶಿವಕುಮಾರ್ ಅಂಬರು ಅವ್ರ ಮಕ್ಕಳನ್ನ ಇಲ್ಲಿ ಟ್ಯೂಷನಿಗೆ ಬಿಟ್ಟಿದ್ದ ಕಾಲಕ್ಕೆ ಅವಳದು ನೋಡ್ಕೊಂಡ, ನಾವು ಯಾರು ಇಲ್ಲ ಅಂತಂದ್ಬಿಟ್ಟು, ದೊಡ್ಡ ಪ್ರಾಪರ್ಟಿ ಇದು ಅಂತಂದ್ಬಿಟ್ಟು ಇದನ್ನು ಹೇಗಾದರೂ ಮಾಡಿ ಕೈವಶ ಮಾಡ್ಕೊಳ್ಬೇಕು ಅಂತ ಉದ್ದೇಶದಿಂದನೇ ಸಣ್ಣ ಪುಟ್ಟ ಸಹಕಾರಗಳು ಮಾಡ್ಕೊತ ನಮ್ಮ ತಂಗಿನ ನಂಬಿಸಿಬಿಟ್ಟು ಈ ಎಂಟೈರ್ ಪ್ರಾಪರ್ಟಿನ ಸುಳ್ಳು ಪತ್ರಗಳು, ಸುಳ್ಳು ದಾಖಲೆಗಳಿಂದ ಸೃಷ್ಟಿಸಿಕೊಂಡು ಡಿಪಾರ್ಟ್ಮೆಂಟ್ ಸಹಾಯ ತೊಗೊಂಡು ಈ ಆಸ್ತಿನ ಕಬಳಿಸ್ಬಿಟ್ಟಿದ್ದಾರೆ. ಅದು ಅಲ್ಲದೆ 3 ತಿಂಗಳಿಂದ ನಮ್ಮ ತಂಗಿ ಕಾಣಿಸ್ತಾ ಇಲ್ಲ. ನಾ ಲಾಸ್ಟ್ ಬಂದಿದ್ದು ನಮ್ಮ ತಂಗಿ ನೋಡಿದ್ದು ಮೇಗೆ ಬಂದ ಕಾಲಕ್ಕೆ ನಾನೇ ಹೇಳಿದೆ ಅವಳಿಗೆ, ಇವಾಗ ಏನು ಬಿಡಮ್ಮ, ಅಣ್ಣನ ಕೇಳಿಕೊಂಡು ಪ್ರಾಪರ್ಟಿನ ಬರೋ ವರ್ಷನಲ್ಲಿ ಮಾರೋಣ ಅಂತ ಅಂದ್ಬಿಟ್ಟು ಹೇಳಿದ್ದೆ ನಾನು. ಆಯಿತು ಅಂತ ಹೇಳಿದ್ಲು. ಮತ್ತು ಆಮೇಲೆ ನಾನು ಹೈದ್ರಾಬಾದ್ ಹೋದ್ಕೊಳ್ಳೆ ನನಗೆ ನ್ಯೂಸ್ ಬಂದಿದ್ದು ಏನು ಅಂತಂದರೆ, ನಿಮ್ಮ ಮನೆ ಒಂದೇ ದಿವಸನಲ್ಲಿ ನೆಲಮಟ್ಟ ಮಾಡಿಬಿಟ್ಟಿದ್ದಾರೆ, ಅದು ಯಾರಿಗೋ ಬೇರೆಯವ್ರಿಗೆ ಮಾಡಿಬಿಟ್ಟಿದ್ದಾರೆ ಅಂತಂದು. ಅದು ನಾನು ಗಾಬರಿಗೆ ಇದು ಮಾಡಿಕೊಂಡು ಅಣ್ಣನಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅಣ್ಣನ ಹೇಳಿದೆ, ನನಗೂ ಆ ನ್ಯೂಸ್ ಬಂದಿದೆ ಅಂತಂದರೆ. ಇಲ್ಲಿ ಬಂದು ನೋಡ್ತೀವಿ, ಕಂಪ್ಲೀಟ್ ಇರೋ 100 ವರ್ಷದ ಮನೆನ ಒಂದು ನಾಮರೂಪಗಳು ಇಲ್ದಂಗೆ ಮಾಡಿಬಿಟ್ಟಿದ್ದಾರೆ, ಎಲ್ಲ ನಕಲಿ. ಆಮೇಲೆ ವಿಚಾರಿಸಿದ್ರೆ ಅವ ನಮಗೆ ಇವರು 30 ವರ್ಷದಿಂದ ನಮಗೆ ಇವರು ಗೋಪಿನಾಥ್ ಸರ್ ನಮಗೆ ಪರಿಚಯ, ರಮಣವರು ಪರಿಚಯ. ಸೊ ಅವ್ರಿಗೆ ಹೋಗಿ ಇದು ಮಾಡಿದ್ರೆ, ಇಲ್ಲ ಇದು ಲ್ಯಾಂಡ್ ಮಾಫಿಯಾ ಅನ್ನೋದು ಭಾಳ ಮೆಲ್ಲ ಮೆಲ್ಲಕ್ಕೆ ಇಂಟ್ರೊಡ್ಯೂಸ್ ಆಗ್ತಾಯಿದೆ, ಇದು ದೊಡ್ಡ ದೊಡ್ಡ ಪ್ರಮಾಣವಾಗಿ ಆಗೋ ಚಾನ್ಸಸ್ ಇದೆ ಅಂತಂದ್ಬಿಟ್ಟು ಎಲ್ಲ ಡಿಪಾರ್ಟ್ಮೆಂಟ್ನಲ್ಲಿ ಹೋಗಿ ನೋಡಿದ್ರೆ ಎಲ್ಲ ಡಿಪಾರ್ಟ್ಮೆಂಟ್ನಲ್ಲಿ ಫೇಕ್ ಡಾಕ್ಯುಮೆಂಟ್ಸ್ಗಳು ಸೃಷ್ಟಿಸಿದ್ದಾರೆ. ಆಧಾರ್ ಕಾರ್ಡು ಕೂಡ ಫೇಕ್ ಇದು ಸೃಷ್ಟಿಸಿದ್ದಾರೆ. ಅದು ಏನು ಆಧಾರ್ ಕಾರ್ಡ್ ಅಂದ್ರೆ 3 ಆಧಾರ್ ಕಾರ್ಡ್, ಅವನ ಹೆಂಡತಿ ಹೆಸರಿನಲ್ಲಿ 3 ಆಧಾರ್ ಕಾರ್ಡ್ ಮಾಡಿದ್ದಾರೆ. ನಮ್ಮ ತಂಗಿ ಹೆಸರನ್ನ ಅವನ ಹೆಂಡತಿ ಹೆಸರು ಆಗಿ ಮಾಡ್ಕೊಂಡಿದ್ದಾನೆ, MK Saroja ಅಂತ. ಆ ಕ್ಯಾಸ್ಟ್ ಅವ್ರು ಬಂದಿದ್ದು ಲಿಂಗಾಯತರು, ನಾವು ಮಧ್ವ ಬ್ರಾಹ್ಮಿನ್ಸು. ನಮ್ಮ ಮಗ, ನಮ್ಮ ತಾಯಿಗೆ ಅವನೊಬ್ಬನೇ ಮಗ ಅಂತೆ, ಅವನ ಹೆಂಡತಿ ಹೆಸರು MK Saroja ಅಂತೆ. ನಮ್ಮ ತಂಗಿ ಅಲ್ಲ, ಅವನ ಹೆಂಡತಿ ಹೆಸರು MK Saroja ಅಂತೆ. ನಮ್ಮ ತಾಯಿ ಅವನ ಹೆಂಡತಿಗೆ ದಾನ ಮಾಡಿದ್ದಾಳಂತೆ, ಅವಳು ಅದನ್ನು ವಿಕ್ರಯ ಮಾಡಿದ್ದಾಳೆ ಬೇರೆಯವ್ರಿಗೆ. ಇದೆಲ್ಲ ಡಾಕ್ಯುಮೆಂಟ್ಸ್. ಇದು ಈ ಕಾರ್ಯಕ್ರಮ ನಡಿಬೇಕು ಅಂತಂದರೆ ಡಾಕ್ಯುಮೆಂಟ್ಸ್ ಬೇಕು. ಎಲ್ಲ ಫಾಲ್ಸ್ ಡಾಕ್ಯುಮೆಂಟ್ಸ್ ಸೃಷ್ಟಿಸಿದ್ದಾರೆ. ಸಬ್ ರಿಜಿಸ್ಟ್ರಾರ್ ಆಫೀಸ್ನಲ್ಲಿ, CMCನಲ್ಲಿ, Ballari ನಲ್ಲಿ CMCನಲ್ಲಿ, ಎಲ್ಲ ಕಡೆ ತಹಸೀಲ್ದಾರ್ ಆಫೀಸ್ನಲ್ಲಿ ಎಲ್ಲ ಫ್ಯಾಮಿಲಿ ಟ್ರೀನೇ ಸುಳ್ಳು ಸೃಷ್ಟಿಸ್ಬಿಟ್ಟಿದ್ದಾನೆ.
ಬ್ಯಾಂಕ್ನಲ್ಲಿ ಅಮೌಂಟ್ ಕೂಡ
ಆಮೇಲೆ
Site measuring about 114 into 83 square feet, sir.
By 83 square feet.
Value more than 7 crores.
ಆಮೇಲೆ ಮನೇಲಿ ಇರೋ ಥೆಫ್ಟ್ ಸರ್, ಸಾಮಾನು, ಗೋಲ್ಡು, ಸಿಲ್ವರು,
ಮನೆಯಲ್ಲಿರೋ ಸಾಮಾನು ಎಲ್ಲ ಒಯ್ದುಬಿಟ್ಟಾನೆ. ಗೋಲ್ಡು ನೋಡಿ, ಇಷ್ಟು ದೊಡ್ಡ ಮನೆ ಇತ್ತಲ್ಲ, ಒಂದು ಕಲ್ಲಿಲ್ಲ. ಆಮೇಲೆ ಎಲ್ಲ ಟೀ ಕುಡ್ಡಿತ್ತು ಮೇಲೆ, ಅದು ಸಾವಿರಾರು ಲಕ್ಷಾಂತರ ಬಾಳೋ ಟೀ ಕುಡ್ ಎಲ್ಲ ತೆಗೆದುಬಿಟ್ಟಿದ್ದಾನೆ. ಆಮೇಲೆ ಇದು Gold, silver, ನಮ್ಮ ತಾಯಿದು ಸ್ಯಾರೀಸ್ 2 ಕಬರ್ಡ್ನಲ್ಲಿತ್ತು, ಅದೆಲ್ಲ ತೊಗೊಂಡೋಗ್ಬಿಟ್ಟಿದ್ದಾನೆ.
20 KG.
ಆಮೇಲೆ ಇಲ್ಲೆಲ್ಲ ಒಂದು ಮನೆ ಮಾಡಿದ್ದಾನೆ, ಅಲ್ಲೆಲ್ಲ ನಮ್ಮ ವೆಹಿಕಲ್, ನಮ್ಮ ಐಟಮ್ಸ್ ಇದೆ. ನಮ್ಮ
ವಾಜಪೇಯಿ ಲೇಔಟ್ಗೆ ಹೋಗಿದ್ವಿ ನಾವು, ನಮ್ಮ ಇವರು ಅಡ್ವೊಕೇಟ್ಸ್ನ ಕರ್ಕೊಂಡು. ಅವ್ರ ಮನೆಗೆ ಬೀಗ ಹಾಕಿದ್ದಾರೆ. ಪಕ್ಕದ ಮನೆಯವ್ರು ವಿಚಾರಿಸಿದ್ರೆ ಅಲ್ಲಿರೋ ಅವನು ಟೆನೆಂಟ್ ಆಗಿದ್ದಾನೆ, ಅಲ್ಲಿ ಬಾಡಿಗೆ ಕೊಟ್ಕೊಂಡು ವಾಸ ಮಾಡ್ತಿದ್ದಾನೆ.
ಎರಡು ಸೈಟ್ ಪರ್ಚೇಸ್
ಆ ಓನರ್ ಜೊತೆನೂ ಜಗಳ ತೆಕ್ಕೊಂಡಿದ್ದಾನಂತ ಅವನು. ಆಮೇಲೆ 2 ಸೈಟ್ ಮಾಡ್ಕೊಂಡಿದ್ದಾನಂತ ಸುದ್ದಿ ಬಂದಿದೆ ನಮಗೆ.
ಆ ಸೈಟ್ನಲ್ಲೇ ನಮ್ಮದು ಈ ಶೀಟು ಕಲ್ಲು ಎಲ್ಲ
ಅದೇ ತೆಗ್ಸಿದ್ದು.
ಈ ಮನೆ ಬೀಳ್ಸಿದ ಕಲ್ಲುಗಳೆಲ್ಲ ಇವಾಗ ಅಲ್ಲೇ ಇದೆ.
ಹಾಕಿದ್ದಾನೆ.
ಅದ್ರ ಕೂಡ ಫೋಟೋ ತೆಕ್ಕೊಂಡಿವಿ. ನಮ್ಮ ಅಣ್ಣ ನಮ್ಮ ತಂಗಿ ಕೋಸ್ಕರ ಕೊಟ್ಟಿದ್ದ ಸ್ಕೂಟಿ ವೇಗೋ, ಅದೂ ಅವನು ಮನೆಯಲ್ಲೇ ಇದೆ. ಆಮೇಲೆ ವಾಷಿಂಗ್ ಮೆಷಿನ್ ಇದೆ. ಆಮೇಲೆ ಅಮ್ಮನಿಗೆ ಅಂತ TV ಇದು AC ಕೊಟ್ಟಿದ್ದಾನೆ ಅಣ್ಣ, ಅದನ್ನು ತಾನೇ ಫಿಟ್ ಮಾಡ್ಕೊಂಡಿದ್ದಾನೆ.
ಕರ್ಕೊಂಬಂದು ನಮ್ಗೆ ಒಪ್ಸೋ ಈ ಕಾರ್ಯಕ್ರಮ ಇನ್ನೂ ಅವ್ರು ಮಾಡಿಲ್ಲ. ಅದು ಮಾಡಿದ್ರೆ ನಮಗೆ ತುಂಬ ಒಳ್ಳೆಯದಾಗತ್ತೆ. ನಮ್ಮ ತಂಗಿ ನಮ್ಮ ಹತ್ರ ಬರಬೇಕು ಮುಖ್ಯ. ಯಾಕಂದರೆ ಅವಳು ನಮಗಿರೋ ಒಂದೇ ತಂಗಿ, ತುಂಬ ಕಷ್ಟ ಬಿದ್ದಾಳೆ ಅವಳು. ನಮ್ಮ ಅಮ್ಮನ ಚೆಂದಾಗಿ ನೋಡ್ಕೊಂಡಿದ್ದಾಳೆ. ಅದಕ್ಕೆ ಅವಳನ್ನ ನಮಗೆ ದಯವಿಟ್ಟು ಒಪ್ಸ್ಲಿಕ್ಕೆ ನಾನು ಪೊಲೀಸ್ ಅವ್ರನ್ನ ಅವ್ರನ್ನೆಲ್ಲ ಮುಖಾಂತರ ನಿಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ.
SP ಕೂಡ ದೂರು ನೀಡಿದೆ.
ನಮ್ಮ ಇದು SP ಕಡೆಯಿಂದ ಕೂಡ ನಮ್ಮದು ತಂಗಿ MK Saroja ಅವಳನ್ನ ಸುರಕ್ಷಿತವಾಗಿ ನಮ್ಮ ಒಪ್ಪಿಸ್ಬೇಕಂತ ನಾನು SP ಅವ್ರನ್ನ, ಎಲ್ಲ ಪೊಲೀಸ್ ಇಲಾಖೆಯ ಎಲ್ಲ ಅಧಿಕಾರಿಗಳನ್ನ ಕೇಳ್ಕೊತಾ ಇದ್ದೀನಿ.
SP ಕೂಡ. ಎರಡು ಸರ್.
ಅವಳಿಗೆ ಆರೋಗ್ಯ ಸರಿ ಇಲ್ಲ. ಆಮೇಲೆ ಅವಳು ತುಂಬ ಒಳ್ಳೆಯವಳು. ವರ್ಷಕ್ಕೆ 10 ಜನ ಮಕ್ಕಳಿಗೆ ಫ್ರೀ ಹೇಳ್ಕೊಡ್ತಾ ಇದ್ಲು ಅವಳು. ಇಷ್ಟು ಕಷ್ಟದಲ್ಲಿದ್ದರು ಅವಳು, ಇನ್ನೇನೂ ಇಲ್ಲ. ಅವಳಿಗೆ ಸ್ವಲ್ಪ ಅಮ್ಮ ಹೋದ್ಮೇಲೆ ಅವಳಿಗೆ ಬೇಜಾರಾಯಿತು. ವೆಂಕಟೇಶ್ ಬಂದಾಗ ಕೂಡ ಅವಳದು
ಆಯ್ತು ಸರ್, ಆಯ್ತು ಸರ್.
ಇರಲಿ ಇರಲಿ.
ಏನೇನು ಹೇಳಬೇಕೋ ಹೇಳಿದ್ಲು. ವೆಂಕಟೇಶು ಹೇಳ್ದ, ನಮಗೂ ವಯಸ್ಸಾಗಿದೆ, ನೀನು ಬೆಂಗಳೂರು ಬಂದುಬಿಡು, ಭಾಸ್ಕರ್ ನೋಡ್ಕೊತಾನೆ ಅಂತ. ಆದರೂ ಅವಳು ಅದಕ್ಕೆ ಒಪ್ಕೊಳ್ಳೋಕ್ಕೆ she was thinking ಇಲ್ಲ.
ಆಯ್ತು, ಹೋಗ, ಆಯ್ತು ಸರ್, ಆಯ್ತು ಸರ್, ಕಂಪ್ಲೇಂಟ್ ಮಾಡಿದ್ದೀವಿ.
ಆಮೇಲೆ ಸರ್, ಎಷ್ಟೋ ಜನಕ್ಕೆ 20 ಪಾಪ.
ಸೆಪ್ಟೆಂಬರ್ ಕಂಪ್ಲೇಂಟು ಇಷ್ಟುವರೆಗೆ CIನ ನಾನು ಮುಖಾಮುಖಿ ಭೇಟಿನೇ ಆಗಿಲ್ಲ.
ಆಮೇಲೆ ಇಲ್ಲಿವರೆಗೆ ಹೇಳ್ತಾರೆ, ನೀವು ಕೂಡ ಸಪೋರ್ಟ್ ಮಾಡಬೇಕು ನಮಗೆ, ನೀವು ಕೂಡ ಸಪೋರ್ಟ್ ಮಾಡಬೇಕು.
ಅಷ್ಟೇ ಅಲ್ಲ, ನನಗೆ
ದುಡ್ಡು ತೊಗೊಂಡು ಕೆಲಸ ಮಾಡಿದ್ದಾರೆ, ಅದು ಮಾತ್ರ ಹೇಳ್ತಿದ್ದೀನಿ.
ಇನ್ನೊಂದು ಏನು ಅನಿಸ್ತಾ ಇದೆ ಅಂದರೆ, ತುಂಬ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಇದನ್ನಲ್ಲಿ ಇನ್ವಾಲ್ವ್ ಆಗಿದ್ದಾರೆ.
ಕೂಡ ಇನ್ವಾಲ್ವ್ ಆಗಿದ್ದಾರೆ.
ಯಾಕಂದರೆ ಅವನ ಹತ್ರ ದುಡ್ಡಿಲ್ಲ, ಅವನಿಗೆ ಫೈನಾನ್ಸ್ ಮಾಡಿದ್ದಾರೆ.
ಪೊಲಿಟಿಕಲ್.
ಪೊಲಿಟಿಕಲಿ ಅವನಿಗೆ ಫೈನಾನ್ಸ್ ಮಾಡಿ ಅವನು ಇದರಿಂದ ದುಡ್ಡು ತೊಗೊಂಡು ವಾಪಸ್ ಕೊಟ್ಟು ಇದು ಮಾಡಬೇಕಂತ ನೋಡ್ತಾ ಇದ್ದಾನೆ.
ಇಷ್ಟು ನಕಲಿ ದಾಖಲೆಗಳು ಸೃಷ್ಟಿಸಿದ್ದಾರೆ ಅಂದರೆ ಅವ್ರು ಎಂಥ ಬ್ರಿಲಿಯಂಟ್ ಇರಬೇಕು ಅವ್ರು, ಅಂದರೆ ಎಷ್ಟು ತಿಳುವಳಿಕೆ ಇರಬೇಕು ಅವ್ರಿಗೆ.
ಗಂಡ ಅಂದರೆ ಅವ್ರು ಹೆಲ್ಪ್ ಇಲ್ದಂಗೆ he's an ordinary person sir. ಆತ ನಮ್ಗೆ ಗೊತ್ತಿದ್ದೇನೆ ಅಂತಂದರೆ ಅಲ್ಲಿ ವಾಲ್ಮೀಕಿ ಅದು ಯಾರು ವಾಜಪೇಯಿ ನಗರ್ನಲ್ಲಿ ಹೋದ ಕಾಲಕ್ಕೆ ಫಸ್ಟ್ ಏನೇನು ಇದ್ದಿಲ್ಲಂತೆ. ಯಾವಾಗ ಇದೆಲ್ಲ ಸೇಲ್ ಮಾಡಿದ್ಮೇಲೆ 2 ಸೈಟ್ ತೊಗೊಂಡಾನೆ, ಕಾರ್ ತೊಗೊಂಡಿದ್ದಾನಂತೆ ಅಂತ ಪಕ್ಕದ ಮನೆಯವರೆಲ್ಲ ಹೇಳಿದ್ರು.
ಅವ್ರಿಗೆ ಯಾರು ಕ್ಲೋಸ್ ಹೇಳ್ರಿ ಸರ್, ಪೊಲಿಟಿಕಲ್ ಲೀಡರ್ ಹೆಸರು ಹೇಳಿ ಪರವಾಗಿಲ್ಲ.
ಪೊಲಿಟಿಕಲಿ ಅವನು ನಮಗೆ ನಮ್ಮ ಮನೆಗೆ
ಅದೇ ಸೋಮಶೇಖರ್ ರೆಡ್ಡಿ ಅವ್ರ ಹತ್ರ ಇರ್ತಾನೆ ಅಂತ ಅಂದ್ಬಿಟ್ಟು ನಮಗೆ ನ್ಯೂಸ್ ಬಂದದೆ.
ಹಾಂ,
ಸೋಮಶೇಖರ್ ರೆಡ್ಡಿ ಜಾತ್ರೆ ಇವನು ಕೆಲಸ ಮಾಡ್ತಿದ್ನಂತ ಅಂತ ನನ್ನ ತಂಗಿನೂ ಕೂಡ ನನಗೆ ಒಂದು ಸರ್ತಿ ಬೆದರಿಸಿದ್ದಾಳೆ ಅವಳು. ನೀನೇನಾದರೂ ಅಂದರೆ ನಾನು ಇದು ಸೋಮಶೇಖರ್ ರೆಡ್ಡಿ ಅವ್ರ ಹತ್ರ ಇದು ಮಾಡ್ತೀನಿ ಅಂತ ಹೇಳಿದ್ದಾಳೆ.
ಅವನು.
ಅವನು
ಆಮೇಲೆ we have collected the amount from different people ಅಂತ ಹೇಳಿದ್ರಲ್ಲ, ಈ whether it is true or not after allotting the plots, after surveying the plots and getting.
ಹಾಂ C ಅದು.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.